ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಯಲ್ಲಿ ಶಿಕ್ಷಕರಿಗೆ ಆಗುವ ಅನ್ಯಾಯ ಸರಿಪಡಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಭಟ್ಕಳ ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಂಟಿಯಾಗಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿತು. ಸೆಪ್ಟೆಂಬರ್ 22ರಂದು ಪ್ರಾರಂಭವಾಗಿರುವ ಸಾಮಾಜಿಕ ಹಾಗೂ ಶೈಕ್ಷಣಿಕ ಗಣತಿ ಕಾರ್ಯದಲ್ಲಿ ಕೆಲ ನ್ಯೂನತೆಗಳಿದ್ದು ಶಿಕ್ಷಕರಿಂದ ಸಂಘಗಳ ಗಮನಕ್ಕೆ ಬಂದಿದೆ. ಅವುಗಳು ಈ ರೀತಿ ಇವೆ. ಹಿಂದುಳಿದ ವರ್ಗದ ಇಲಾಖೆಯಿಂದ ಗಣತಿದಾರರಿಗೆ ಮನೆ ಪಟ್ಟಿ ನೀಡದೆ ಗಣತಿ ಮಾಡಲು ನಿಯೋಜಿಸಿದ್ದಾರೆ. ಗಣತಿ ಮಾಡಬೇಕಾದ ಪ್ರದೇಶದ ವ್ಯಾಪ್ತಿ ನಿರ್ದಿಷ್ಟವಾಗಿಲ್ಲ. ಗಣತಿ ಆಪ್ ಪ್ರಕಾರ ಮನೆಯನ್ನು ಹುಡುಕಿ ಗಣತಿ ಮಾಡಲು ಸಾಧ್ಯವಾಗುತ್ತಿಲ್ಲ. ಅನಾರೋಗ್ಯ ಪೀಡಿತರಿಗೆ, ನಿವೃತ್ತಿ ಅಂಚಿನಲ್ಲಿರುವವರಿಗೆ, ಮೊಬೈಲ್ ಆಪ್ ಬಳಕೆ ಮಾಡಲು ಬಾರದವರಿಗೆ ನಿಯೋಜಿಸಲಾಗಿದೆ. ಗಣತಿಗೆ ಅಗತ್ಯವಿರುವಷ್ಟು ಪರಿಕರಗಳನ್ನು ಕೊಟ್ಟಿಲ್ಲ. ಗಣತಿದಾರರಿಗೆ 150ಕ್ಕೂ ಹೆಚ್ಚು ಮನೆ ಹಂಚಿಕೆ ಮಾಡಲಾಗಿದೆ. ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಗಣತಿದಾರ ಶಿಕ್ಷಕರು ಸಂಘಟನೆಗೆ ತಿಳಿಸಿದ್ದು, ಸಮಸ್ಯೆಗಳಿಗೆ ಪರಿಹಾರ ಸಿಗುವವರೆಗೂ ಗಣತಿ ಕಾರ್ಯ ಮುಂದುವರಿಸದಿರಲು ತೀರ್ಮಾನಿಸಲಾಗಿದೆ ಎಂದು ಮನವಿಯಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನು ಮನವಿ ನೀಡುವ ಸಂದರ್ಭದಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹಾಗೂ ಅನೇಕ ಶಿಕ್ಷಕರು ಉಪಸ್ಥಿತರಿದ್ದರು.
ವರ್ಗದ ಇಲಾಖೆಯಿಂದ ಮನೆ ಪಟ್ಟಿ ಗಣತಿದಾರರಿಗೆ ನೀಡದೆ ಗಣತಿ ಮಾಡಲು ಅಂತೇಳಿ. ಇದು ಮನೆ ಪಟ್ಟಿಗೆ ತಮಗೆ ಅಸೈನ್ ಮಾಡಿದೀವಿ. ಸೊ ಅಲ್ಲಿ ಲಾಗಿನಲ್ಲಿ ಬರ್ತಾ ಇದೆ. ನಾವು ಈಗ ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀವಿ. ಮನೆ ಪಟ್ಟಿ ಏನೇನಿದೆ, ಇಂಡಿವಿಜುವಲ್ ಬ್ಲಾಕ್ ID wise ನಾವು ಮನೆ ಪಟ್ಟಿಯನ್ನು ಶೇರ್ ಮಾಡ್ತಾ ಇದೀವಿ. ಅದರ ಮುಖಾಂತರ ತಾವು ಮನೆಗಳಿಗೆ ಹೋಗಿ ಸರ್ವೆ ಮಾಡಬಹುದು ಒಂದೇ. ಆಮೇಲೆ ಗಣತಿ ಮಾಡಬೇಕಾದ ಪ್ರದೇಶದ ವ್ಯಾಪ್ತಿ ನಿರ್ದಿಷ್ಟವಾಗದಿರುವುದು. ಸೊ ಇದು ವ್ಯಾಪ್ತಿ ಅನ್ನೋದು ಅಂದ್ರೆ ಏನು ಹಿಂದ್ಗಡೆ UHID ಅನ್ನ ಎಲ್ಲ ಕ್ರಿಯೇಟ್ ಮಾಡಿದ್ರು, RR number base ಮೇಲೆ UHID ಕ್ರಿಯೇಟ್ ಮಾಡಿದ್ರು ಮೀಟರ್ ರೀಡರ್ಗಳು ಎಲ್ಲ ಎಸ್ಕಾಂಗಳ ಕಡೆಯಿಂದ, ನಮ್ಮಲ್ಲಿ ಹೆಸ್ಕಾಂ ಇಲಾಖೆ ಕಡೆಯಿಂದ. ಸೊ ಅದರ ಬೇಸ್ ಮೇಲೆ ಆಮೇಲೆ ಎಲ್ಲಿ RR number ಇರಲಿಲ್ಲ, ಅನ್ಎಲೆಕ್ಟ್ರಿಫೈಡ್ ಹೌಸ್ಗಳು ಯಾವ್ದಿತ್ತು ಅದಕ್ಕೆ BAಗಳು ಹೋಗಿ ಕೆಲವೊಂದು UHID create ಮಾಡಿದ್ರು. ಇದನ್ನ ಟೇಬಲ್ ಟಾಪ್ ಎಕ್ಸರ್ಸೈಸ್ ಮಾಡಿ ರಾಜ್ಯ ಮಟ್ಟದಲ್ಲಿ ಮಾಡಿಕೊಂಡು ಅವ್ರೇನ್ ಮಾಡಿದ್ದಾರೆ, ಬ್ಲಾಕ್ಗಳನ್ನ ಕ್ರಿಯೇಟ್ ಮಾಡಿ ನಮಗೆ ಒಟ್ಟಾರೆ ಭಟ್ಕಳ ತಾಲೂಕಿಗೆ 335 ಬ್ಲಾಕ್ ಅಂತ ಈಗಾಗಲೇ ಕಳಿಸಿದ್ದಾರೆ. ಸೊ ಅದರಲ್ಲಿ ವ್ಯಾಪ್ತಿಯನ್ನ ನೋಡಿಲ್ಲ ಅವರು, ಮನೆಗಳ ಸಂಖ್ಯೆ ನೋಡಿಕೊಂಡು ಆಮೇಲೆ ಬೇರೆ ಏನೋ ಕ್ರೈಟೀರಿಯಾ ತಗೊಂಡು ಅವರು ಬ್ಲಾಕ್ ಅನ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ. ಸೊ ಅದರಲ್ಲಿ ಯಾವುದೋ ಚೇಂಜಸ್ ಮಾಡ್ಲಿಕ್ಕೆ ಈ ಸದ್ಯ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅಲ್ಟರ್ನೇಟ್ ಸೊಲ್ಯೂಷನ್ ಆಗಿ ಏನ್ ಹೇಳಿದ್ದಾರೆ ಅಂತಂದ್ರೆ, ನಾನು ಈಗ ಬರಬೇಕಾದ್ರೆ DC madam ಅವ್ರ ಜೊತೆ ಮಾತಾಡ್ಕೊಂಡಿದ್ದೆ. ಸೊ ಮೇಡಮ್ ಅವ್ರು ಏನ್ ಹೇಳಿದ್ರು, ಈಗಾಗಲೇ ನಾವು ನಿನ್ನೆ ಹೇಳಿದ್ವಿ, ಆಶಾ ಕಾರ್ಯಕರ್ತರು ಮೊದಲನೇ ದಿವಸ ನಿಮ್ಗೆ ಟ್ರೈನಿಂಗ್ ಅಲ್ಲಿ ಹೇಳಿದ್ರು ಆಶಾ ಕಾರ್ಯಕರ್ತರೆಲ್ಲ ತಮ್ಮ ಜೊತೆ ಬರ್ತಾರೆ ಅಂತ, ಬಟ್ ಆಶಾ ಕಾರ್ಯಕರ್ತರು ಬರಕ್ಕೆ ಇದಕ್ಕೆ ಒಪ್ಪಿಲ್ಲ ಅಂತ ಹೇಳಿದ್ರು. ಸೊ ಅದು ಬಂದಿಲ್ಲ ಅಲ್ಲಿ. ಸೊ ನಾವು ಟೌನ್ ಏರಿಯಾದಲ್ಲಿ ನಾವು ಆರ್ಗನೈಸೇಷನ್ ಜೊತೆ ಮಾತಾಡಿದೀವಿ, ಜಾಲಿಯಲ್ಲೂ ಮಾತಾಡಿದೀವಿ. ಸೊ ಅಲ್ಲಿ ಒಬ್ಬ ಎನ್ಯುಮರೇಟರ್ಗೆ ಅಥವಾ ಒಬ್ಬರ ಅಥವಾ ಇಬ್ಬರು ಎನ್ಯುಮರೇಟರ್ಗೆ ಒಬ್ಬೊಬ್ರು ವಾಲಂಟಿಯರ್ನ ಅವ್ರು ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅಲ್ಲಿ ಹೋದಾಗ ಲ್ಯಾಂಗ್ವೇಜ್ ಸಮಸ್ಯೆ ಇರ್ತದೆ, ಕೆಲವೊಬ್ರು ಡೋರ್ ಓಪನ್ ಮಾಡೋದಿಲ್ಲ ಅಂತ ಇದೆಲ್ಲ ಸಮಸ್ಯೆಗಳನ್ನು ಹೇಳಿದ್ರಿ.
ಇದ್ರ ಬಗ್ಗೆ ನಾವು ಅವ್ರ ಜೊತೆ ಮಾತಾಡಿದ್ವಿ, ಸಂಘ ಸಂಸ್ಥೆಗಳ ಜೊತೆ ಮಾತಾಡಿದ್ವಿ. ಅವ್ರು ವಾಲಂಟಿಯರ್ಗಳನ್ನ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ನಾನು ನಂಬರು ಶೇರ್ ಮಾಡಿದ್ದೀನಿ ಆ ಗ್ರೂಪಲ್ಲಿ. ತಾವೆಲ್ಲರೂ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ತಮಗೆ ಒಬ್ಬೊಬ್ರು ವಾಲಂಟಿಯರ್ನ ಅಥವಾ ಇಬ್ಬರು ಎನ್ಯುಮರೇಟರ್ಗೆ ಒಬ್ಬರು ವಾಲಂಟಿಯರ್ನ ತಮಗೆ ಇದು ಮಾಡ್ತಾರೆ, ಅಲೋಕೇಟ್ ಮಾಡ್ತಾರೆ. ಕೆಲವೊಂದು ಸಮಯದಲ್ಲಿ ಅವರು ರೆಸ್ಪಾಂಡ್ ಮಾಡದೇ ಇರ್ಬೋದು, ಬಟ್ ಸ್ವಲ್ಪ ಸಮಯದ ನಂತರ ತಾವು ಕಾಂಟ್ಯಾಕ್ಟ್ ಮಾಡ್ಕೋಬೇಕು. ಅದು ಮೀರಿನೂ ಕೂಡ ಏನಾದರೂ ಸಮಸ್ಯೆಗಳಾದ್ರೆ ಮಾಸ್ಟರ್ ಟ್ರೈನರ್ ನಮ್ಮ ಗಮನಕ್ಕೆ ತಗೊಂಬನ್ನಿ, ನಾವು ಅದನ್ನು ಸಾಲ್ವ್ ಮಾಡ್ತೀವಿ. ಅವ್ರ ಜೊತೆ ಕಂಟಿನ್ಯೂಸ್ ಟಚ್ ಅಲ್ಲಿ ಇದ್ದೀವಿ. ಆಮೇಲೆ ಇದು ರೂರಲ್ ಏರಿಯಾದಲ್ಲಿ ಇದ್ರ ಬಗ್ಗೆ EO office ನಾವೇನ್ ಮಾಡಿದೀವಿ, ಒಂದು ಪ್ಯಾಂಪ್ಲೆಟ್ಸ್ಗಳನ್ನೆಲ್ಲ, ಅಂದ್ರೆ ಈ ಫಾರ್ಮ್ಗಳು ಯಾವ ತರ ಬರ್ತಾರೆ, ಯಾಕಾಗಿ ಬರ್ತಾರೆ, ಏನೇನು ಕ್ವಶನ್ ಕೇಳ್ತಾರೆ, ನೀವು ಯಾವ್ಯಾವ ದಾಖಲೆಗಳನ್ನ ರೆಡಿ ಇಟ್ಕೋಬೇಕು, ರೇಷನ್ ಕಾರ್ಡ್ ಆಗಲಿ, ವೋಟರ್ ID ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಸೊ ಈ UDID card ಆಗಲಿ, ಸೊ ಈ ತರ ಯಾವ್ಯಾವ ಸರ್ಟಿಫಿಕೇಟ್ಗಳನ್ನ ರೆಡಿ ಇಟ್ಕೋಬೇಕು ಅನ್ನೋದನ್ನ ಎಲ್ಲ ಡೀಟೇಲ್ಸ್ಗಳನ್ನ ಈಗಾಗಲೇ ನಾವು ಪ್ರೆಸ್ ನೋಟ್ ಎಲ್ಲ ಕೊಟ್ಟಿದ್ವಿ. ಇದ್ರ ಬಗ್ಗೆ ಬೈಟ್ಸು ಕೂಡ ಎಲ್ಲ ಕಡೆ ಪ್ರಸಾರ ಮಾಡಿದ್ವಿ. ಬಟ್ ಅದಾಗಿಯೂ ಕೂಡ ಕೆಲವೊಂದು ಪ್ರದೇಶಗಳಿಗೆ ಇದ್ರ ಬಗ್ಗೆ ಮಾಹಿತಿ ಹೋಗಿಲ್ಲ. ಸೊ ಹಂಗಾಗಿ ಜಿಲ್ಲಾ ಪಂಚಾಯತಿ ಕಡೆಯಿಂದ ಅವರಿಗೆ ಇನ್ಸ್ಟ್ರಕ್ಷನ್ ಹೋಗಿದೆ EO office. So ಅವ್ರ ಹತ್ರ ಏನು NRLM ಘಟಕಗಳಿರ್ತವೆ, ಅವ್ರ ಹತ್ರ ಪಾಂಪ್ಲೆಟ್ಗಳೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡೋದು, ಇದ್ರ ಬಗ್ಗೆ ಅವೇರ್ನೆಸ್ ಎಲ್ಲ ಮೂಡಿಸ್ತಕ್ಕಂಥ ಕೆಲಸ ಮಾಡಿಸ್ಬೇಕು ಅಂತೇಳಿ ಮೊನ್ನೆ VC ತಗೊಂಡಾಗ EDC sir ಹೇಳಿದ್ದಾರೆ. ಇವತ್ತು DC madam ಅವರು ಮತ್ತೆ CO ಅವರು ಅದ್ರ ಜೊತೆ ಕೂತ್ಕೊಂಡು ಒಂದು ಜಂಟಿಯಾಗಿ.